ನಮಸ್ತೆ, welcome back to Anushree Gowda channel. ಇವತ್ತು ಮಕರ ಸಂಕ್ರಾಂತಿಯ ಹಬ್ಬದ ಶುಭಾಶಯಗಳನ್ನು ತಿಳಿಸುತ್ತಾ ಇವತ್ತು ಪೊಂಗಲ್ ಮಾಡ್ತಾ ಇದ್ದೀನಿ. ಸ್ವೀಟ್ ಪೊಂಗಲ್ನ ತೋರಿಸ್ತೀನಿ.
ಸಂಕ್ರಾಂತಿಯ ಹಬ್ಬ ಅಂದ್ರೆ ಒಂದು ಸಂಭ್ರಮ. ರಂಗೋಲಿ ನೋಡೋದಕ್ಕೆ ಬೆಳಗ್ಗೆ ಎದ್ದು ಪ್ರತಿಯೊಂದು ಮನೆ ಮುಂದೆನೂ ಸಾಂಪ್ರದಾಯಿಕವಾಗಿ ಬಣ್ಣ ಬಣ್ಣದ ರಂಗೋಲಿಗಳನ್ನ ಬೆಳೆಸಿರ್ತಾರೆ. ನೋಡೋಕ್ಕೆ ತುಂಬ ಚಂದವಾಗಿರುತ್ತೆ. ನಾನು ಸಾಂಪ್ರದಾಯಿಕವಾಗಿ ಸೌದೆ ಒಲೆಯಲ್ಲಿ ಇವತ್ತು ಸಿಹಿ ಪೊಂಗಲ್ನ ಮಾಡ್ತಾ ಇದ್ದೀನಿ. ಹಬ್ಬಕ್ಕೆ ಸ್ವೀಟ್ ಪೊಂಗಲ್ ಮತ್ತು ಎಳ್ಳು ಬೆಲ್ಲನ ಕೊಡ್ತಾರೆ. ಸ್ವೀಟ್ ಪೊಂಗಲ್ ಪ್ರತಿಯೊಬ್ಬರಿಗೂ ಪರಿಚಯದ ಅಡುಗೆನೆ. ಸಾಂಪ್ರದಾಯಿಕವಾಗಿ ಸಂಕ್ರಾಂತಿ ಹಬ್ಬಕ್ಕೆ ಮಾಡುವಂಥ ಒಂದು ಸ್ವೀಟ್ ಇದು. ಅದರಿಂದ ಸಾಮಗ್ರಿಗಳ ಹೇಳೋ ಅವಶ್ಯಕತೆ ಏನಿಲ್ಲ. ನೀವು ಹಾಗೆ ರೆಸಿಪಿನ ನೋಡ್ಕೊಂಬನ್ನಿ. ಸಂಕ್ರಾಂತಿ ಹಬ್ಬ ಯಾಕೆ ಮಾಡ್ತಾರೆ ಅನ್ನೋದನ್ನ ಒಂದು ತಿಳಿಸ್ಕೊಡ್ತೀನಿ ನಿಮಗೆ. ಸಂಕ್ರಾಂತಿ ಹಬ್ಬನ ಸೂರ್ಯನ ಹಬ್ಬ ಅಂತ ಸಹ ಕರೀತಾರೆ, ಮತ್ತು ಕೊಯ್ಲು ಹಬ್ಬ ಅಂತ ಸಹ ಕರೀತಾರೆ. ಸಂಕ್ರಾಂತಿಯ ಹಬ್ಬ ಸೂರ್ಯನಿಗೆ ಸಂಬಂಧಪಟ್ಟಿರೋಂಥ ಹಬ್ಬ. ಸಂಕ್ರಾಂತಿ ಅಂತ ಸೂರ್ಯ ಧನು ರಾಶಿಯಿಂದ ಮಕರ ರಾಶಿಗೆ ಹೋಗ್ತಾನೆ, ಅದರಿಂದ ಮಕರ ಸಂಕ್ರಾಂತಿ ಅಂತ ಕರೀತಾರೆ. ಸಂಕ್ರಾಂತಿ ಸಮಯದಲ್ಲಿ ಹೊಸ ಬೆಳೆಗಳು ಬೆಳೆದು ಕೊಯ್ಯುವಂತಹ ಟೈಮ್, ಅದಕ್ಕೆ ಕೊಯ್ಲು ಹಬ್ಬ ಅಂತ ಸಹ ಕರೀತಾರೆ. ಈ ಹಬ್ಬ ಪ್ರತ್ಯೇಕವಾಗಿ ಸೌತ್ ಇಂಡಿಯಲ್ಲಿ ಮಾತ್ರನೇ ಆಚರಿಸ್ತಾರೆ. ಸಂಕ್ರಾಂತಿ ಮತ್ತು ಭೋಗಿ ಹಬ್ಬ ಅಂತ ಎಲ್ಲ ಮಾಡ್ತಾರೆ. ಭೋಗಿ ಅಂತ ತಮಿಳ್ನಾಡು ಮತ್ತು ಆಂಧ್ರ ಅಲ್ಲಿ ಮಾಡ್ತಾರೆ. ಸಂಕ್ರಾಂತಿ ಹಬ್ಬನ ರೈತರು ತುಂಬ ಚೆನ್ನಾಗಿ ಆಚರಣೆ ಮಾಡ್ತಾರೆ. ಮನೆಯಲ್ಲಿರುವಂತಹ ದನ ಕರುಗಳನ್ನೆಲ್ಲ ಸ್ವಚ್ಛ ಮಾಡಿ ಆವತ್ತಿನ ದಿನ ದನ ಕರುಗಳಿಗೆಲ್ಲ ಪೂಜೆ ಮಾಡುವಂತಹ ಒಂದು ಸಂಪ್ರದಾಯ ಇದೆ. ಹಾಗೆ ಗೆಣಸು ಮತ್ತು ಕಡಲೆಕಾಯಿ ಅವರೆಕಾಯಿ ಬೇಯಿಸಿ ತಿನ್ನುವಂತಹ ಒಂದು ಸಂಪ್ರದಾಯ. ಈ ಹಬ್ಬಕ್ಕೆ ಯಾಕೆ ಪ್ರತ್ಯೇಕವಾಗಿ ಸಿಹಿ ಪೊಂಗಲ್ನೇ ಮಾಡಿ ತಿಂತಾರೆ ಅಂತ ಯಾಕೆ ಅಂತ ಹೇಳ್ತೀನಿ ನಾನು. ಸೂರ್ಯನ ತಾಪಮಾನ ಜಾಸ್ತಿ ಆಗೋದ್ರಿಂದ, ತುಂಬ ಬಿಸಿಲಿರೋದ್ರಿಂದ ಹೊಸದಾಗಿ ಬೆಳೆದಿರೋಂತಹ ಬೆಳೆಗಳು ಅಕ್ಕಿ ಭತ್ತನ ಹೆಸರು ಬೇಳೆ ಬೆಲ್ಲ ಹಾಕಿ ಸಿಹಿ ಪೊಂಗಲ್ನ ಮಾಡಿ ಸೂರ್ಯನಿಗೆ ಸಂಕಲ್ಪ ಮಾಡ್ತಾರೆ. ಸೊ ಅದರಿಂದ ಎಲ್ಲರ ಮನೇಲೂ ಸ್ವೀಟ್ ಪೊಂಗಲ್ನ ಮಾಡುವಂತಹ ಒಂದು ಪ್ರತ್ಯೇಕ ಸಂಕ್ರಾಂತಿ ಹಬ್ಬಕ್ಕೆ. ಸಂಕ್ರಾಂತಿ ಹಬ್ಬಕ್ಕೆ ಹಾಗೆ ಎಳ್ಳು ಬೆಲ್ಲ ತಿನ್ನುವಂತಹ ಒಂದು ಸಂಪ್ರದಾಯ. ಬನ್ನಿ, ಹೇಗೆ ಎಳ್ಳು ಬೆಲ್ಲ ಮಾಡೋದು ಅಂತ ತೋರಿಸ್ತೀನಿ. ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತಲೂ ನೋಡ್ಕೊಳ್ಳಿ.
ಇಲ್ಲಿ ನಾನು 1 ಕೆಜಿಗಾಗಷ್ಟು ಮಾಡ್ತಾ ಇದ್ದೀನಿ. 2 ಚಿಪ್ಪು ಒಣಕೊಬ್ಬರಿನ ತೊಗೊಂಡಿದ್ದೀನಿ ಇಲ್ಲಿ ನಾನು. ಮತ್ತು ಒಂದು 1/4 ಕೆಜಿಯ ಅಚ್ಚು ಬೆಲ್ಲನ ತೊಗೊಂಡಿದ್ದೀನಿ. ಮತ್ತು ಸಕ್ಕರೆ ಅಚ್ಚುನೂ ತೊಗೊಂಡಿದ್ದೀನಿ. ಕಡಲೆ ಬೀಜ, ಹಸಿ ಎಳ್ಳು, ಕಡಲೆಪಪ್ಪು, ಜೀರಿಗೆ ಪೆಪ್ಪರ್ಮೆಂಟ್ ಮತ್ತು ಶುಗರ್ ಬಾಲ್. ಇಷ್ಟು ಇಂಗ್ರೀಡಿಯೆಂಟ್ಸ್ನ ನಾನು ಈಗ ಯೂಸ್ ಮಾಡಿಕೊಂಡು ಎಳ್ಳು ಬೆಲ್ಲನ ಮಾಡ್ತಾಯಿದ್ದೀನಿ. ಅಂಗಡಿಯಲ್ಲಿ ರೆಡಿಮೇಡ್ ಸಿಗೋದಕ್ಕಿಂತ ಮನೇಲಿ ಈ ಥರ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿ ಟೇಸ್ಟ್ ಇರುತ್ತೆ. ಒಲೆ ಮೇಲೆ ಬಾಣಲೆ ಇಟ್ಕೊಂಡು ಕಡಲೆ ಬೀಜನ ಹುರಿದು ಸೈಡ್ ಇಟ್ಕೊಳ್ಬೇಕು. ಹಾಗೆ ಲೈಟಾಗಿ ಎಳ್ಳನ್ನ ಹುರ್ಕೊಂಡು ಸೈಡ್ ಇಟ್ಕೊಳ್ಳಿ. ಕಡಲೆ ಪಪ್ಪನ್ನ ಸ್ವಲ್ಪ ಮಾತ್ರ ಹುರ್ಕೊಳ್ಬೇಕು. ಅಚ್ಚು ಬೆಲ್ಲನ ಚಿಕ್ಕ ಚಿಕ್ಕದಾಗಿ ಪೀಸಾಗಿ ಕಟ್ ಮಾಡ್ಕೊಳ್ಬೇಕು ನಾವು. ಫಸ್ಟಿಗೆ ನಾನಿಲ್ಲಿ ಜೀರಿಗೆ ಪೆಪ್ಪರ್ಮೆಂಟ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಅಂತಹ ಎಳ್ಳು ಕಡಲೆ ಪಪ್ಪನ್ನ ಆ್ಯಡ್ ಮಾಡ್ಕೊಳ್ತೀನಿ. ಕಟ್ ಮಾಡಿ ಇಟ್ಕೊಂಡಿರೋಂತಹ ಬೆಲ್ಲದ ಅಚ್ಚನ್ನ ಮತ್ತು ಸಕ್ಕರೆ ಅಚ್ಚನ್ನ ಎರಡನ್ನೂ ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡಿ ಈಗ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಹುರಿದಿಟ್ಕೊಂಡಿರೋಂಥ ಕಡಲೆ ಬೀಜನ ಆ್ಯಡ್ ಮಾಡ್ಕೊಳ್ಳಿ. ಹಾಗೆ ಶುಗರ್ ಬಾಲ್ಸ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿದ್ರಲ್ಲ ಮನೆಯಲ್ಲಿ ಹೇಗೆ ಸಿಂಪಲಾಗಿ ಎಳ್ಳು ಬೆಲ್ಲ ಮಾಡೋದು ಅಂತ. ಆಚೆ ತೊಗೊಂಬರೋದಕ್ಕಿಂತ ಮನೆಯಲ್ಲೇ ಹೀಗೆ ಸಿಂಪಲಾಗಿ ಮಾಡಿಕೊಂಡು ಹೆಲ್ತಿಯಾಗಿ ತಿನ್ನಿ. ಸಂಕ್ರಾಂತಿ ಚಳಿಗಾಲ ಆಗಿರೋದ್ರಿಂದ ಎಳ್ಳು ಬೆಲ್ಲ ತಿನ್ನೋದ್ರಿಂದ ಎಣ್ಣೆ ಅಂಶ ಇರುತ್ತೆ ಎಳ್ಳಲ್ಲಿ, ಅದರಿಂದ ಸ್ವಲ್ಪ ಬಾಡಿ ಬೆಚ್ಚಗೆ ಇರುತ್ತೆ. ಸಂಕ್ರಾಂತಿ ಸ್ಪೆಷಲ್ ಎಳ್ಳು ಬೆಲ್ಲ ಮತ್ತು ಪೊಂಗಲ್ ಹೇಗೆ ಮಾಡೋದು ಅಂತ ತೋರಿಸ್ಕೊಟ್ಟಿದ್ದೀನಿ. ಸಂಕ್ರಾಂತಿ ಹಬ್ಬ ಪ್ರತ್ಯೇಕವನ್ನು ತಿಳಿಸ್ಕೊಟ್ಟಿದ್ದೀನಿ. ವಿಡಿಯೋಲ್ಲಿ ಸಂಕ್ರಾಂತಿ ಸ್ಪೆಷಲ್ ಎಳ್ಳು ಬೆಲ್ಲ ಮತ್ತು ಸ್ವೀಟ್ ಪೊಂಗಲ್ನ ತೋರಿಸ್ಕೊಟ್ಟಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching this video. ಧನ್ಯವಾದಗಳನ್ನ ತಿಳಿಸುತ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ.